ಅಪ್ಪ, ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು ನೀವಿಬ್ರು ಮಾಡು ತಪ್ಪು.
ಗಿಲ್ಲಿ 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 ಏನೇನ್ ದಬಾಕಿದ್ಯಾ ಇಲ್ಲಿ?
ಒಳಗಡೆ ಬಕೆಟ್ ದಬಾಕಿದ್ದೀನಿ.
ಗಿಲ್ಲಿ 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 ಅಂತಾರೆ ನಿಂಗೆ ಸಿಲಿ ಇದ್ದಂಗೆ ಹೇಳ್ತಿ, ನೀನೆ ನಮ್ಗೆ ಹುಲಿ. ನಿನ್ನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು ಡೈಲಿ.
ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು ನೀವಿಬ್ರು ಮಾಡು ತಪ್ಪು.
ಅಣ್ಣ, ಕರೆಂಟ್ ಹೊಂಟೋಯ್ತದ, ಮಸಾಲ ರುಬ್ಕನ.
ಅಯ್ಯ, ನಿನ್ನಿಂದ ಕುಳ್ ನಾಯಿ ತಿನ್ನ ಸುಮ್ನಿರೋ. ಮಾರವ ಮುನಿಸ್ಕೊಂಡು ತಲೆ ಒದರ್ತಾ ಇಲ್ಲ, ಸುಮ್ನಿರೋ. ಹೋಗು. ವಾ ಮಾರವ್ವ, ಯಾಕೆ ಹಿಂಗ್ ಮಾಡ್ತಾ ಇದಾರೆ? ಹೋಗ್ಲಿ, ವಿಲಿಯಂ ಶೇಕ್ಸ್ಪಿಯರ್ ಏನ್ ಹೇಳವನ ಗೊತ್ತಾ? ಮಾರಮ್ಮನ ಗುಡಿ ಹರಕೆ ಕುರಿ ಒಡಿ ನಲ್ಲಿ ಮೂಳೆ ಕಡಿ ಅಂತ ಹೇಳೋನೆ. ಅವನ ಮಾತಿಗೆ ಬೆಲೆ ಇಲ್ವ ನನ್ನವ್ವ? ಹೋಗ್ಲಿ, ವಿಲಿಯಂ ಥಾಮಸ್ ಆಳ್ವ ಏನ್ ಹೇಳವನ ಗೊತ್ತಾ? ಗುಜರಿ ಗಾಡಿ ತಗರೆ ಡಬ್ಬ ಜೋರಾಗ್ ಮಾಡು ಮಾರಿಯಬ್ಬ ಅಂತ ಹೇಳ. ಅವನ ಮಾತಿಗೆ ಬೆಲೆ ಇಲ್ವ ನನ್ನವ್ವ?
ಲೋ ರೋಲೆಕ್ಸ್, ನೀ ಹಿಂಗೆ ಬಲವಂತ ಮಾಡಿದ್ರೆ ನಿಂಗ್ ಮೂರ್ ಕಾಸು ಬೆಲೆ ಇಲ್ಲ ಕಣ್ಲಾ. ನೀವೇನಾದ್ರು ಮಾಡ್ಕೊಳ್ಳಿ, ನಾ ಮನೆಗೆ ಹೋಗಿ ಊಟ ಮಾಡ್ತೀನಿ.
ಏಯ್! ಸತ್ತೋದ್ರು ಗತ್ತೋಗುತ್ತಿಲ್ಲ ಅವನೇ ರೋಲೆಕ್ಸ್. ಒಬ್ಬ ಒಂದ್ ಹೆಜ್ಜೆ ಮುಂದೆ ಇಟ್ರು ಏಜು ಸೈಜು ನೋಡುದಿಲ್ಲ, ಸೀಜ್ ಮಾಡಿ ಸೀಲ್ ಹೊಡೆದು ಬಿಡ್ತೀನಿ. ಹಾ, ರೋಲೆಕ್ಸ್.
ರೋಲೆಕ್ಸ್, ತಿಕ್ಕ ಮುಚ್ಕೊಂಡ್ 5 ನಿಮಿಷ ರಿಲ್ಯಾಕ್ಸ್. ಹಳೆ ನನ್ಸು ಲೇಸ್ ಇದ್ದಂಗಿದ್ಯಾ ನೀನ್ ರೋಲೆಕ್ಸ್? ಆಗ್ಲೇ ಟೈಮ್ ಆಗೋಯ್ತು, ಇನ್ನ ಒಬ್ರು ಓಟ್ ಹಾಕಿಲ್ಲ. ಫಸ್ಟ್ ಓಟ್ ಹಾಕ್ಬಿಡಮ್ಮ. ಬರ್ರಿ ಎಲ್ಲ ಬರ್ರಿ. ಏನಲ್ಲ?
ಹಂಗಾರೆ ನನಗಿಂತ ನಿನ್ಗೆ ಎಲೆಕ್ಷನ್ ಹೆಚ್ಚಾಗೋಯ್ತಾ?
ಎಲೆಕ್ಷನ್ ಮುಂದೆ ನನ್ಗೆ ಯಾವನು ಲೆಕ್ಕಕ್ಕಿಲ್ಲ, ಪಕ್ಕಕ್ಕೆ ನಿಂತ್ಕೊಳ್ಳಲಿ.
ಹೌದಾ ಮಿಸ್ಟರ್ ನೊದೆ ಕೊಪ್ಪಲ್ ದೇವರಾಜು?
ನಾಲ್ಗೆ ಯಾಕೋ ತುಂಬಾ ಜಾರ್ತಾ ಇದೆ.
ನಾಲ್ಗೆ ತ್ಯಾವಾಗಿರ್ತದೆ, ಅತ್ತೆಗೆ ಜಾರ್ತಾ ಇದೆ.
ಏನಾಯ್ತು ಸರ್, ಇನ್ನೂ ಎಷ್ಟೊತ್ತಾಗುತ್ತೆ? ನಿಮ್ ಕೆಲಸ ಅಣ್ಣ ಮಾಡ್ತಾ ಇರೋದು, ಸರ್ವರ್ ಡೌನ್ ಇದೆ, ಸ್ವಲ್ಪ ಟೈಮ್ ಆಗುತ್ತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ ನಾಷ್ಟ ಮಾಡ್ಬೇಕು.
ಅಣ್ಣವ್ರೆ, ಒಂಚೂರು ನೋಡ್ರಿ, ಫೋನ್ ಚಾರ್ಜ್ ಆಯ್ತಲ್ಲ? ಚಾರ್ಜಿಂಗ್ ಆಯ್ತೈತಲ್ಲ? ಇಲ್ಲ ಅಣ್ಣ, 10% ಮೇಲೆ ಚಾರ್ಜ್ ಆಯ್ತಲ್ಲ. ನೋಡಿ ಆಯ್ತಲ್ಲ 11%. ಅಲ್ಲ ಚಿನ್ನು, ಏನಿಲ್ಲ ಚಿನ್ನು, ಫೋನ್ ಚಾರ್ಜಿಂಗ್ ಖಾಲಿ ಆಗ್ಬಿಟ್ಟಿತ್ತು, ಒಬ್ಬ ಚೂತಿಯರ ಚಾರ್ಜಿಂಗ್ ಹಾಕ್ಸ್ಕೊಂಡೆ.
ನಿಮ್ಗೆ ಹಸಿವಾಗಲ್ವಾ? ಆದ್ರೂ ಬೇಡ, ಪರವಾಗಿಲ್ಲ, ಒಂದು ದಿವಸ ಫಾಸ್ಟಿಂಗ್ ಮಾಡಿ ಅಷ್ಟೇ.
ಆ ಮನೆ ಕಾಣಿಸ್ತೈತಾ? ಹಾ, ನನ್ನ ಫ್ರೆಂಡೇ ಕಟ್ಸಿದ್ದು. ಮತ್ತೋಗಿ ಮಾತಾಡ್ಸು ಅವನ್ನ. ಅವನು ಇವಾಗ ಇಲ್ಲಿ ಇರಲ್ಲ. ಅಯ್ಯೋ ಪಾಪ, ತಪ್ಪಾಯ್ತು ತಪ್ಪಾಯ್ತು. ಮೇಸ್ತ್ರಿ ಅಲ್ವಾ, ಬೇರೆ ಕಡೆ ಮಾಡ್ತಿರ್ತಾನೆ.
ಬಾಮೈದ ಗಾಡಿ ಹತ್ತ ಕೆಲಸ ಐತೆ.
ಯಾವನಿಗೆ ಬಾಮ ಇದೆ ಅಂತ ಇದೆ ನನ್ನ ಮಗನೇ, ಗಾಂಡು ಅಂತ ಕರಿ ನೀನ್ ನನ್ನ.
ನೀನ್ ಕ್ಯಾಪ್ಟನ್ಗೆ ಏನು ಕ್ಯಾಪ?
ಇಲ್ಲ.
ಅಲ್ಲ, ನೀನೇನಾರು ಕ್ಯಾಪ್ಟನ್ ಏನಾರು ಕ್ಯಾಪ?
ಅವರು ವಯಸ್ಸಾಗಿರೋ ಕ್ಯಾಪ್ಟನ್, ನಾನು vice captain.
I'm going near Majestic. ಓ, ಆಮೇಲೆ ಅನ್ಕೊಂಡ್ಬಿಡ್ತಾರೆ ಮೆಜೆಸ್ಟಿಕ್ ಶಾರ್ಟ್ ಹತ್ರ ಹೋಗ್ತಾ ಇದ್ದಾನೆ ಅಂತ. No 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 no, I am going food.
ಇರೋ ಮನೆ ಏಯ್.
ರಾಜ
ತಾಯಿನಾಯ್ಕೆ ಸೀಮೆಣ್ಣೆಲ್ಲರ ಬೆಂಕಿ ಕುಡ್ದಿಲ್ಲ ನನ್ನ ಮಗನೇ ನೀವು.
ರಾಜಣ್ಣ ಸೈಡಿಗೆ ಬನ್ನಿ, ನಾನು ಹಾಕ್ತೀನಿ.
ಪ್ರಿನ್ಸಿ, ಒಂದ್ ಪದ್ಯ ಹೇಳ್ತೀನಿ. ನಾಯಿ ಒಡಿಯಕ್ ಬೇಕು ಒಂದು ಕೋಲು, ಬೆಳಿಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು, ಯಾರ್ಗೆ ಬೇಕು ಇಂಥ ಪ್ರಿನ್ಸಿಪಾಲು, ಯಾರ್ಗೆ ಬೇಕು ಇಂಥ ಪ್ರಿನ್ಸಿಪಾಲು, ತಲೆಯಲ್ಲಿಲ್ಲ ಒಂದೇ ಒಂದು ಕೂದಲು, ಆದ್ರೂ ಬಾಯಲ್ಲಿಲ್ಲ ಎರಡು ದೌಡೆ ಅಲ್ಲು.
ಮನೋಜ ಫೋನ್ ಮಾಡಪ್ಪ.
Bro, call me back. I don't know why you texted me. I was busy.
Just call me when you like get this message.
ಲೇ ಜಾರ್ಜ್, ಫೋನಲ್ಲಿ ಇಟ್ಕೊಂಡಿದ್ಯೋ ಟಾಟಾ?
ಲೌಡಕ್ಕೆ ಫೋನ್ ಪಿಕ್ ಮಾಡಿದಾಗ ಫೋನ್ ಏನ್ ತಿಕ್ಕಲ್ಲಿ ಇಟ್ಕೊಂಡಿದ್ಯಾ? ಫೋನ್ ಎತ್ತೋ ಗಂಡು.
8:20ಗೆಲ್ಲ ಮನೆ ಹತ್ರ ಇರ್ತೀನಿ ಅಂತಲ್ಲೋ, 8:24 ಆಯ್ತಲ್ಲೋ. ಮತ್ತೆ ಕುತ್ಕೊಂಡು ಅಲ್ಲೇ ಇನ್ನೂ ಮಾತಾಡ್ತಾನೆ, ಡಿಸ್ಕಷನ್ ಮಾಡ್ತಿದ್ಯಾ ನೀನು? ಮತ್ತೆ ಮಾತಾಡಕ್ ಮೀಟ್ರ್ ಇಲ್ಲ, ವಾಯ್ಸ್ ಮೇಲ್ಗೆ ಹಾಕ್ಬಿಡೋದು ಎಲ್ಲದನ್ನು.
ಏ ಲೌಡೆ, ಯಾವ್ದು ಹೊಸ ಶೋಕಿ ಇದಕ್ಕೆ ಹಾಕೊಂಡ್ಬಿಟ್ಟು ವಾಯ್ಸ್ ಮೇಲೆ ತಿಗಾ ಮುಚ್ಕೊಂಡು ಕಾಲ್ ಮಾಡೋಲಿ.
ಓ ಭಾಯ್, ಕಿತ್ತಿ ಕ್ಯೂಟ್ ಹೈ, मैं लाड़ करू शकतो का?
ಏನ್ಪಾ ನಕ್ಕದ್ಲೇ?
ಸರಿಯಾದ ಮಿಂಡ್ರಿ ಹುಡ್ದವನಪ್ಪ ನೀನು.
Gilli ಎದ್ದೇಳಿ ಮೇಲೆ ಹೇಳಿ, ರೆಸ್ಪೆಕ್ಟ್ ಅಂದ್ರೆ ಏನು?
ರೆಸ್ಪೆಕ್ಟ್ is
ನಿಮ್ಮ ಭಾಷೆಯಲ್ಲಿ ರೆಸ್ಪೆಕ್ಟ್ ನೀವೇನ್ ಅರ್ಥ ಮಾಡ್ಕೊಂಡಿದೀರೋ ಹೇಳಿ. ರೆಸ್ಪೆಕ್ಟ್.
ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ.
ಹೇಳಿ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಓಕೆ.
ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು. ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್.
ಕ್ಲಾಸ್ ಆಚೆ ಹೋಗು. ರೆಸ್ಪೆಕ್ಟ್ ಯಾವತ್ತೂ ನಾವ್ ಯಾರಿಂದನೂ ಕೇಳಕ್ ಆಗಲ್ಲ.
ಮತ್ ನನ್ನಿಂದ ಹೆಂಗ್ ಕೇಳ್ತಾ ಇದೀರ ನೀವು?
ಏಮಾ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
12 ಜನರದು ಹೊಟ್ಟೆ ಆದ್ರೆ ಆ ಹುಡುಗಿದು ಹೊಟ್ಟೆನೆ, ಅವಳ್ದೇನ್ ಗಾರ್ಬೇಜ್ ತೊಟ್ಟಿ ಅಲ್ಲ.
ನೀ ತಾಯಿನ ಹಾಕಿ ನಾನೇ ಹೋಗು.
ಗುದ್ಬಿಟ್ಟೆ ಪೊಲೀಸರಿಗೆ, ಸೀನ್ ಆಗೈತೆ.
ಪೊಲೀಸರಿಗೆ ಗೊತ್ಬಿಟ್ಟ?
ಸೀನ್ ಆಗೈತೆ ಬಾಲ.
ಅಲ್ಲ, ನಾನು ನೀ ಹೇಳಿದ್ ನಂಬ್ಬಿಟ್ರ ನನ್ ಬೀಜ ನಾನೇ ಎಸ್ಕಂದಂಗ.
ಯಾಕ್ಲ ನನ್ ಮೇಲೆ ನಂಬಿಕೆ ಇಲ್ವಾ?
ನೀನ್ ಅದು ಹೋಗು ಗಾಂಡ ನೀನು. ನೀ ತೆಂಗು ಅಂದ್ರೆ ಲಾಲ್ ಬಾಗ್ ನಂದು ಅನ್ನೋ ನನ್ ಮಗ ನೀನು.
ಬರೀ ಮನೆ ಫೋನ್ ಕಟ್ ಮಾಡು.
ನನ್ನ ಹತ್ರ ನೀನು ತಾನು ಹೋಗು ಬಾ ಏಕವಚನ ನಡೆಯಲ್ಲ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು, ಅರ್ಥ ಆಯ್ತಾ? ಇಲ್ಲಿ ನೀನು ಆಟ ಆಡಕ್ಕೆ ಬಂದಿರೋದು, ನಾನು ಆಟ ಆಡಕ್ಕೆ ಬಂದಿರೋದು, ಅರ್ಥ ಆಯ್ತಾ? ಹೇ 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 ಹೇ, ಯಾರ ಹತ್ರ ಮಾತಾಡ್ತಾ ಇದೀಯ ನೀನು? ನಿನ್ನೆ ಮೊನ್ನೆ ಬಂದಿರೋ ಚೈಲ್ಡ್ ನೀನು, ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ ಇಡಿಯೇಟ್. ನೀನ್ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದ್ಯಾ ಅಂತ. ಇಲ್ಲಿ ನೀನ್ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಲ್ಲಿಂದ ಬಂದಿದ್ಯಾ ಅಂತ. ಇದೇ ನೀನ್ ಬಂದಿರೋದು. ಹೇ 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 ಹೇ, ನನ್ನ ವಿಷಯಕ್ಕೆ ಬಂದ್ರೆ ಒಬ್ಬೊಬ್ಬಂಗು ಗ್ರಾಚಾರ ಬಿಡ್ಸಾಕ್ ಬಿಡ್ತೀನಿ. ಬೇರೆಯವ್ರ ಹತ್ರ ಆಡ್ದಂಗಲ್ಲ ನನ್ನ ಹತ್ರ, ನೆನ್ಪಿರ್ಲಿ, ಅರ್ಥ ಆಯ್ತಾ? ಹೇ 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 ಹೇ. ಯಮ್ಮ ಗಿಮ್ಮ ಗುಮ್ಮ ಎಲ್ಲ ನನ್ನ ಹತ್ರ ಬೇಡ ಕಾಕ್ರೋಚ್ ಅವ್ರೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ. ನನಗೆ ಅಂತ ಒಂದ್ ಹೆಸರಿದೆ, ಯಮ್ಮ ಎಲ್ಲ ನನ್ನ ಹತ್ರ ಚೆನ್ನಾಗಿರಲ್ಲ, ಅರ್ಥ ಆಯ್ತಾ? ನಾನದು ತಲೆ ಕೆಡ್ಸ್ಕೊಳ್ಳೋದೆ ಬಿಟ್ಬಿಟ್ಟಿದ್ದೀನಿ. ಎಷ್ಟ್ ಮಾತಾಡೋದು ನಮಗ್ ಬೆಲೆ ಇರಲ್ಲ ಚೈಲ್ಡ್ಗಳ ಹತ್ರ. ಅವ್ರು ನಮ್ಮ ಮಾತು ಕೇಳಲ್ಲ. ಅವರೆಲ್ಲ ಈ ಎಸ್ ಕ್ಯಾಟಗರಿಗೆ ಸೇರಿದವರು. ಎಸ್ ಅಂದ್ರೆ ಗೊತ್ತಿಲ್ವಾ? ಸೂಪರ್ ಸಖತ್ತು ಸೆಕ್ಸಿ ಎಷ್ಟು ಅಂತ. ಅಷ್ಟೇ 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 ಅಷ್ಟೇ. ಹೇ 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 ಹೇ. ಅಣ್ಣ ನಮಸ್ತೆ ಅಣ್ಣ, ನಾನ್ ಚೆನ್ನಾಗಿದ್ದೀನಿ ಅಣ್ಣ, ನೀವ್ ಹೇಗಿದ್ದೀರಾ ಅಣ್ಣ? ಅಣ್ಣ, ಬಹುಶಃ ಅವತ್ತು ನಾನು ಅವಳಿಗೆ ಪ್ರತಿಕ್ರಿಯಿಸಿದಂತ ರೀತಿ ಎಲ್ಲೋ ಅವಳ ಮನಸ್ಸಿಗೆ ಘಾಸಿ ಉಂಟು ಮಾಡಿರ್ಬೇಕಣ್ಣ. ಆ ತರ ಆಗಿದ್ರೆ ಖಂಡಿತ ನಾನು ಆ ಕಂದನ ಹತ್ರ ಕ್ಷಮೆ ಕೇಳ್ತೀನಿ ಅಣ್ಣ, ಖಂಡಿತ ಅಣ್ಣ. ಕಂದ, ಸಾರಿ ಅಮ್ಮ.